ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಾ ಬರ್ತಾ ಇದ್ದೆ, ನಿನ್ನೆದು ಬ್ರಹ್ಮ ಬಲ್ಲ, ಇವತ್ತಿಂದು ಶಿವ ಬಲ್ಲ, ನಾಳೆದು ನಾರಾಯಣ ಬಲ್ಲ ಅಂತ. ಕರ್ಪೂರ ಕಾಂತಿ ದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ dattatreya ಮಹಂ ಭಜೆ. ಆ dattatreya ರನ್ನು ಪ್ರಾರ್ಥನೆ ಮಾಡಿಕೊಳ್ತಾ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣಬಹುದು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ. ಯಾಕಂದರೆ ಪ್ರತಿನಿತ್ಯ ದತ್ತನ ಕೃಪೆಯಲ್ಲಿ ಬದುಕಿ ಜೀವನವನ್ನು ಸಾಗಿಸ್ತಾ ಇರುವಂತಹ ವಂಶ ನಮ್ಮದು. ನಾನು ಮಾತ್ರ ಅಲ್ಲ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತನ ಕಾಲಗಳಿಂದ ತಲೆಮಾರುಗಳಿಂದಲೂ ಕೂಡ ಇದನ್ನು ನಡ್ಕೊಂಡು ಬರ್ತಾ ಇರುವಂತಹದ್ದು ಒಂದು ವಿಶೇಷ. ಅದಕ್ಕಾಗಿ ಅನುಭವದ ಮಾತುಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ, ಬಿಟ್ಟರೆ ಯಾವುದೋ ಪುಸ್ತಕದ ಬದನೆಕಾಯಿನ ಅಲ್ಲ. ಹಾಗೆ ಈ ಸಾಲದ ಬಾಧೆಯವ್ರಿಗೆ ನಾನು ವಿಶೇಷವಾಗಿ ಹೇಳ್ಕೊಡ್ತಾ ಬರೋದು ಇದೊಂದೇ. ಯಾಕೆ ಅಂತಂದರೆ ಸಾಲ ಅನ್ನೋದು ಶೂಲ ಇದ್ದ ಹಾಗೆ ವಿಪರೀತ ಹಿಂಸೆ ಕೊಡುತ್ತೆ. ಸಾಲವನ್ನು ಕೊಂಬಾಗ ಹಾಲೊಗರ ಉಂಬಂತೆ ಸಾಲಗಾರನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಕಿಬ್ಬದಿ ಅಂತಂದರೆ ಹಿಂದ್ಗಡೆ ಇರುವಂತಹ ಬೆನ್ನು ಮೂಳೆಯ ಒಂದು ಕೀಲುಗಳನ್ನು ಎಳೆದರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ ಅಂತ ಹೇಳ್ತಾರೆ. ಅಂತಹ ಒಂದು ಬಾಧೆ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸಾಲ ಕೊಟ್ಟಾಗ ಅಪ್ಪ ನೀನು ನನ್ನ ದೇವರಪ್ಪ, ನೀನು ಇವತ್ತು ಸಾಲ ಕೊಟ್ಟು ನನ್ನ ಜೀವನನ ಉಳಿಸ್ದೆ ಅಂತ ಹೇಳ್ತೀವಿ. ಅದೇ ಮನುಷ್ಯ ಬಂದು ಮತ್ತೆ ಸಾಲವನ್ನು ಕೇಳಬೇಕಾದ್ರೆ, ಥೂ ಪಾಪಿ ಬಂದು ಬಂದು ಪ್ರಾಣ ತಿಂತಾನೆ, ನನ್ನ ಹತ್ರ ದುಡ್ಡಿಲ್ಲ ಅಂದರೂ ಕೇಳೋದಿಲ್ಲ, ನನಗೆ ಹಿಂಸೆ ಕೊಡ್ತಾನೆ, ನಾನು ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ಅಂತ ಹಿಡೀ ಶಾಪ ಹಾಕ್ತೀವಿ. ತಪ್ಪು ಯಾರ್ದು? ಸಾಲ ತಗೊಳಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋದಾಗ ಅವನು ದೇವರಾಗಿದ್ದ, ಅದೇ ಮನುಷ್ಯ ನನ್ನ ಬಳಿ ಸಾಲ ಕೇಳಕ್ಕೆ ಬಂದಾಗ ಅವನು ದೆವ್ವ ಆಗ್ಬಿಟ್ಟ ಅಂತ ನಾವು ಯೋಚನೆ ಮಾಡಿದ್ರೆ ತಪ್ಪು ಯಾರ್ದಾಗತ್ತೆ ಯೋಚನೆ? ಆ ಮನುಷ್ಯ ಮನೆ ಹತ್ರ ಬರಲೇಬೇಕು, ಇಲ್ಲ ನಾವೇ ಅವನ ಮನೆಗೆ ಹೋಗಬೇಕು. ಅದಕ್ಕೆ ಹೇಳ್ತಾರೆ, ಸಾಲಗಾರರ ಮುಂದೆ ಓಡಾಡು, ಬೈಯೋರ ಹಿಂದೆ ಓಡಾಡು ಅಂತ. ಸಾಲಗಾರರ ಮುಂದೆ ನಾವೇ ಹೋಗ್ಬಿಟ್ರೆ, ಅಪ್ಪ ನನಗೆ ಇವತ್ತು ಆಗ್ತಾ ಇಲ್ಲ ಕಣಪ್ಪ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡು ಅಂತ ಕೇಳಿದ್ರೆ ಒಂದು 5-10 ಮಾತು ಬೈಬಹುದು. ಬೈಸ್ಕೋಬೇಕೇನು ಮಾಡೋಕ್ಕಾಗಲ್ಲ, ಮಾಡಿರೋ ಕರ್ಮ.
ಅನುಭವಿಸ್ಕೋಬೇಕು. ಆ ಬೈಸ್ಕೊಂಡಾದಮೇಲೆ ಹೋಗಲಿ, ಹಾಳಾಗೋಗ್ಲಿ, ನಾನು ಎದುರುಗಡೆ ಬಂದಿದ್ದೆ, ಹೋಗು, ನಿಂಗೆ ಟೈಮ್ ಕೊಟ್ಟಿದ್ದೀನಿ, ನೀನು ಮೋಸ ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ ಅಂದ್ಕೊಂಡು ಸುಮ್ಮನೆ ಬಾಯಲ್ಲಿ ಹೇಳಿದಿರ ಇದ್ದರು ಮೋಸ ಮಾಡಬೇಡ ನನಗೆ ಅಂತ ಹೇಳ್ಬಿಟ್ಟು ಆದರೂ ಕಳಿಸ್ತಾರೆ. ನಾವು ಹಾಗೆ ಮಾಡೋದಿಲ್ಲ. ಸಾಲ ಇದೆ ಅಂತ ಹೇಳಿ ಹೆದರಿ ಓಡೋ ಹೋಗ್ಬಿಡ್ತೀವಿ, ನೇಣು ಹಾಕ್ಕೊಂಡು ಸತ್ತೋಗ್ಬಿಡೋದು, ಎಲ್ಲೋ ಕೆರೆಲೋ ಬಾವಿಲೋ ಬಿದ್ದು ಸತ್ತೋಗ್ಬಿಡೋದು, ಸಾಲದ ಬಾಧೆ ಇದೆ ನನಗೆ ಅಂತ. ಇವತ್ತು ಸಾಲ ಮಾಡಿದ್ದು 100 ರೂಪಾಯಿ ಆದರೆ ನಾನು ಸತ್ತು ಮುಂದಿನ ಜನ್ಮಕ್ಕೆ ಹುಟ್ಟಿದ್ರೆ 100 ರೂಪಾಯಿ 1 ಕೋಟಿ ರೂಪಾಯಿಗೆ ಸಮಾನವಾಗ್ಬಿಟ್ಟಿರುತ್ತೆ. ಯಾಕೆ ಸಾಲ ಮಾಡ್ತೀವಿ ಅಂತಂದರೆ ಹಿಂದಿನ ಜನ್ಮದಲ್ಲಿ ಅವ್ರು ನಮ್ಮ ಹತ್ರ ಸಾಲ ಮಾಡಿರ್ತಾರೆ. ಅದಂತೂ 100% ಬರೆದಿಟ್ಕೊಂಬಿಡಿ. ಹಿಂದಿನ ಜನ್ಮದ ನಂಟಿಲ್ದಿರ ಇದ್ದರೆ ಯಾರು ಯಾರಿಗೂ ಸಿಗೋಕ್ಕೆ ಸಾಧ್ಯ ಇರೋದಿಲ್ಲ. ನಮ್ಮ ಪೂರ್ವಾರ್ಜಿತವಾದ ಕರ್ಮ ಬಾಧೆ ವಾಪಸ್ ಬರ್ತಾ ಇರುತ್ತೆ. ಅವರು ನಮಗೆ ಆಟ ಆಡಿಸಿರ್ತಾರೆ, ನಾವು ಅವ್ರಿಗೆ ಆಟ ಆಡಿಸುವಂತಹ ಸಮಯ ಇವಾಗ ಬಂದಿರುತ್ತೆ. ರೊಟ್ಟಿ ತಿರುವು ಹಾಕ್ತಾ ಹಾಗೆ ಅಂತಾರೆ ಕಲಿಯುಗದಲ್ಲಿ. ರೊಟ್ಟಿಯನ್ನು ಹೀಗೆ ಹೇಗೆ ತಿರುಗುತ್ತೀವೋ ಆ ರೀತಿ ಆಗ್ತಾ ಇರುತ್ತೆ. ನಮಗೆ ಹಿಂದಿನ ಜನ್ಮದಲ್ಲಿ ಬಾಧೆ ಕೊಟ್ಟಿದ್ರೆ ನಾವು ಈ ಜನ್ಮದಲ್ಲಿ ಅವ್ರಿಗೆ ಬಾಧೆ ಕೊಡ್ತಾ ಇರ್ತೀವಿ. ಆದರೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಬೈಯೋದಂತೂ ಸಹಜ. ನೀನು ಅಂಥವನು, ನೀನು ಇಂಥವನು, ನೀನು ಮೋಸಗಾರ, ನೀನು ಅದು, ನೀನು ಇದು. ಇವಾಗಂತೂ ಬರೀ ಕೆಟ್ಟ ಕೆಟ್ಟ ಮಾತುಗಳು, ಸೊಂಟದ ಕೆಳಗಿನ ಮಾತುಗಳೇ ಬರೋದು, ಅದು ಬಿಟ್ಟು ಬೇರೆ ಮಾತೇ ಬರೋದಿಲ್ಲ. ವಿಪರೀತವಾಗಿ ಬೈತಾರೆ. ಬೈಸ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ, ನಮ್ಮ ಕರ್ಮ ಕಳೀತಾ ಇದೆ ಅಂದ್ಕೊಳ್ಳಿ. ಹಿಂದಿನ ಜನ್ಮದಲ್ಲಿ ಋಷಿ ಮುನಿಗಳು ತಪಸ್ಸನ್ನು ಮಾಡೋಕ್ಕೆ ಕಾಡಿಗೆ ಹೋಗೋರು. ಕಾಡಲ್ಲಿ ಕೂತ್ಕೊಂಡು ತಪಸ್ಸು ಮಾಡುವಾಗ ಅವ್ರ ಮೈ ಮೇಲೆ ಚೇಳು, ಹಾವು ಎಲ್ಲ ಹರಿತಾ ಇರೋದು, ಸೊಳ್ಳೆಗಳೆಲ್ಲ ಕಚ್ತಾ ಇರೋದು, ಅನೇಕ ವಿಷ ಜಂತುಗಳು ಕಚ್ತಾ ಇರೋದು, ಬಂಡೆ ಕಲ್ಲುಗಳು ಅವ್ರ ತಲೆ ಮೇಲೆ ಬೀಳೋದೆಲ್ಲ ನಾವು ಫಿಲಮಲ್ಲಿ ನೋಡ್ತೀವಿ. ಋಷಿ ಮುನಿಗಳು ಊಟ ಇಲ್ದಿರ ತಪಸ್ಸನ್ನು ಮಾಡಿ ಭಗವಂತನ ಒಲಿಸ್ಕೋತಾ ಇದ್ರು ಅಂತ ಕೇಳ್ತೀವಿ. ಇವತ್ತು ಕಲಿಯುಗ ಇದು. ನಮಗೆ 100 ವರ್ಷದ ಮೇಲೆ ಆಯಸ್ಸೇ ಇಲ್ಲ. 100 ವರ್ಷದಲ್ಲಿ 50 ವರ್ಷ ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ಕೊಬೋದು. 50 ವರ್ಷ ಆದಮೇಲೆ ಕಣ್ಣು ಕಾಣಿಸಲ್ಲ, ಹಲ್ಲು ಬಿದ್ದೋಗುತ್ತೆ, ಕೂದಲು ಉದುರೋಗುತ್ತೆ, ಕಿವಿ ಕೇಳಿಸಲ್ಲ, ಕಾಲು ಮಡ್ಸೋಕ್ಕಾಗಲ್ಲ. ಈಗಂತೂ 35 ವರ್ಷಕ್ಕೆ ಕಾಲು ಕೆಳಗಡೆ ಬಗ್ಗಿಸಿ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತಹ ಪರಿಸ್ಥಿತಿ ಬಂದು ಹೋಗಿದೆ. ಈ 50 ವರ್ಷಗಳ ಜೀವನದಲ್ಲಿ ನಾವಿನ್ನೆಷ್ಟು ಪುಣ್ಯ ಪಡ್ಕೊಳಕ್ಕೆ ಸಾಧ್ಯ, ಎಷ್ಟು ಕರ್ಮನ ಕಳ್ಕೊಳಕ್ಕೆ ಸಾಧ್ಯ? ಅದಕ್ಕೆ ಭಗವಂತ ಏನು ಮಾಡ್ದ, ಇದೊಂದು ಪಾಯಿಂಟನ್ನು ಇಟ್ಬಿಟ್ಟಿದ್ದಾನೆ. ಕಲಿಯುಗದಲ್ಲಿ ಸಾಲವನ್ನು ಮಾಡೋದು, ಸಾಲಗಾರರಿಂದ ಬೈಸ್ಕೊಳ್ಳೋದು, ಇದು ಕರ್ಮ ಕಳೆಯೋದಕ್ಕೆ ಒಳ್ಳೆ ಸಾಧನ ಅಂತ ಭಗವಂತಂಗೆ ಅನ್ಸಿತ್ತು ಅನ್ಸುತ್ತೆ. ಅವನೆಲ್ರಿಗೂ ಇದನ್ನು ಕೊಟ್ಬಿಡ್ತಾನೆ. ಸಾಲ ಇಲ್ಲ ಅಂತ ಹೇಳೋ ಮನುಷ್ಯನೇ ಇಲ್ಲ ಇವತ್ತು ಪ್ರಪಂಚದಲ್ಲಿ. ಸುಮ್ಮನೆ ಕೂತಿರೋನ್ಗೂ ಫೋನ್ ಮಾಡಿ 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 ನೀವು ಸಾಲ ತಗೊಳ್ಳಿ, ಸಾಲ ತಗೊಳ್ಳಿ, ಸಾಲ ತಗೊಳ್ಳಿ ಅಂತ ಸಿಕ್ಕಾಕ್ಸ್ಬಿಡ್ತಾರೆ. EMI ಕಟ್ದಿರ ಇದ್ದರೆ ನಿಮಗೆ ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತೆ ಅಂತಾರೆ. ಆ EMI ಕಟ್ಟೋದಕ್ಕೆ ಸಾಲ ಒಬ್ಬರ ಹತ್ರ ಮಾಡ್ತಾರೆ. 10 ರೂಪಾಯಿ ಸಾಲ ಹೋಗಿ 10 ಲಕ್ಷ ರೂಪಾಯಿ ಸಾಲ ಆಗುತ್ತೆ. ಸಾಲದಲ್ಲಿ ಸಿಕ್ಕಾಕೊಂಡು ದಾರಿ ಕಾಣದಿರ ಇರೋವಾಗ, ಕಂಗಾಲಾದಾಗ ಒದ್ದಾಡೋ ರೀತಿನ ನೋಡೋಕ್ಕೆ ಸಾಧ್ಯ ಇಲ್ಲ. ಅಂತಹ ಸಾಲಗಾರರಿಗೆ ಸಾಲವನ್ನು ಮಾಡಿಕೊಂಡು ಡಿಪ್ರೆಷನ್ಗೆ ಹೋಗಿರೋ ಅಂಥವ್ರಿಗೆ ನಾನು ಹೇಳುವಂಥ ಸೂಚನೆ ಏನು ಅಂದರೆ, ನಿಮ್ಮ ಸಾಲಗಾರರ ಹೆಸರುಗಳ ಪಟ್ಟಿಯನ್ನು ಬರ್ಕೊಂಬಿಡಿ.
ಬರ್ಕೊಂಬಿಟ್ಟು ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕೆ ಮುಂಚೆ ಎದ್ದು ಕೂತ್ಕೊಳ್ಳಿ. ಎದ್ದು ಕೂತ್ಕೊಂಬಿಟ್ಟು ಕೃಷ್ಣಪ್ಪ ಇವನಿಗೆ 5 ಲಕ್ಷ ಸಾಲ ಕೊಡಬೇಕು, ಕೃಷ್ಣಪ್ಪಂಗೆ ನಾನು 5 ಲಕ್ಷ ಸಾಲ ತೀರಿಸ್ದೆ, ನಾನು ಇವನಿಗೆ 5 ಲಕ್ಷ ಸಾಲ ತೀರಿಸ್ದೆ, 5 ಲಕ್ಷ ಸಾಲ ತೀರಿಸ್ದೆ ಅಂತ ಒಂದು 10 ಸಲ ಮನಸ್ಸಿಗೆ ಹೇಳ್ಕೊಳ್ಳಿ. ಇನ್ನೊಬ್ಬ ಯಾರೋ ಭೀಮಪ್ಪ, ಅವನಿಗೆ ಸಾಲ ತೀರಿಸ್ಬೇಕು, ಅವನಿಗೆ 3 ಲಕ್ಷ ಸಾಲ ತೀರಿಸ್ದೆ, ಸಾಲ ತೀರಿಸ್ದೆ, ಸಾಲ ತೀರಿಸ್ದೆ ಹೇಳ್ತಾ ಬನ್ನಿ. ಆ ಪೇಪರ್ನ ಮಡಿಸ್ಬಿಟ್ಟು ಚೆನ್ನಾಗಿ ಉಂಡೆ ಸುತ್ತಬಿಟ್ಟು ದಾರದಲ್ಲಿ ಕಟ್ಬಿಟ್ಟು ತೊಗೊಂಡು ಹೋಗಿ ತುಳಿದೇ ಇರೋ ಜಾಗದಲ್ಲಿ ಯಾವುದಾದ್ರೂ ವೃಕ್ಷ, ಪುಣ್ಯ ವೃಕ್ಷಗಳು, ಅರಳಿ ವೃಕ್ಷ ಆಗಿರ್ಬೋದು, ಬೇವಿನ ವೃಕ್ಷ ಆಗಿರಬಹುದು, ಆಲದ ವೃಕ್ಷ ಆಗಿರಬಹುದು, ಔದುಂಬರ ವೃಕ್ಷ ಆಗಿರ್ಬೋದು, ಇಂತಹ ಕಡೆ ದೂರದಲ್ಲಿ, ಸ್ವಲ್ಪ ದೂರದಲ್ಲಿ ಮಣ್ಣನ್ನು ತೆಗೆದು ಅದರೊಳಗೆ ಇಟ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಯಾಕೆ ಇದನ್ನು ಮಾಡ್ತಾ ಇದ್ದೀವಿ? ಯಾಕೆ ಅಂದರೆ ನಮ್ಮ ಮನಸ್ಸಲ್ಲಾಗಿರುವಂತಹ ಡಿಪ್ರೆಷನ್ ಹೋಗಲಾಡ್ಸ್ಕೊಳ್ಳೋಕ್ಕೆ. ಇನ್ನೇನೂ ಇಲ್ಲ, ಪಾಠ ಕಲಿಬೇಕು ಮನಸ್ಸು. ಏನು ಮನಸ್ಸು ನಾವು ಹೇಗೆ ಗೈಡ್ ಮಾಡ್ತೀವಿ ಹಾಗೆ ನಡೆಯುತ್ತೆ ಮನಸ್ಸು. ನಾನು ಆಕ್ರೋಶ ಪಡ್ತೀನಿ ಅಂತಂದರೆ ಹೇಯ್ ಅಂತ ಕೋಪ ಬರುತ್ತೆ. ಅದೇ ಏಯ್ ಬೇಡ, ಸಮಾಧಾನವಾಗಿರು, ಏನು ಮಾತಾಡೋದು ಬೇಡ, ಸಮಾಧಾನವಾಗಿರು ಅಂತ 10 ಸಲ ಹೇಳ್ಕೊಟ್ರೆ ಮನಸ್ಸು ಸಮಾಧಾನಕ್ಕೆ ಬರುತ್ತೆ. ಪಾಠ ನಾವೇ ಹೇಳ್ಕೋಬೇಕು ನಮ್ಮ ಮನಸ್ಸಿಗೆ. ಬೇರೆ ಇನ್ನೇನು ಕೆಟ್ಟದ್ದು ಮಾಡೋದಲ್ಲ. ಅವ್ರನ್ನ ಬೈದರೂ ಪ್ರಯೋಜನ ಇಲ್ಲ. ಅವರಿಂದ ಬೈಸ್ಕೊಂಡು ನಾವು ಡಿಪ್ರೆಷನ್ಗೆ ಹೋದರೆ ನಮಗೆ ದುಡ್ಡು ಹುಟ್ಟಲ್ಲ. ಸೂಯಿಸೈಡ್ ಮಾಡಿಕೊಂಡ್ರೆ 1:100 ಟೈಮ್ಸ್ ನಾವು ನೆಕ್ಸ್ಟ್ ಕಟ್ಟಬೇಕಾಗಿ ಬರುತ್ತೆ. ಆದ್ದರಿಂದ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಹೆದರ್ಕೋಬೇಡಿ. ಸಾಲ ಮಾಡುವಾಗ ಧೈರ್ಯ ಇತ್ತು, ಇವಾಗ ಹೆದರ್ಕೋಬೇಡಿ, ಸಾಲ ತೀರಿಸ್ತೀರಿ. ನಾನು ಹೇಳಿದ್ದೀನಲ್ಲ, ನಿನ್ನೆದು ಬ್ರಹ್ಮ ಬಲ್ಲ, ಇವತ್ತಿನ ಶಿವ ಬಲ್ಲ, ನಾಳೆದು ನಾರಾಯಣ ಬಲ್ಲ. ನಾಳೆ ಏನಾಗುತ್ತೆ ನಮ್ಗೆ ಹೆಂಗೆ ಗೊತ್ತು? ನಾಳೆ ಇದ್ದಕ್ಕಿದ್ದಾಗೆ ಅವನು ಯಾರಿಗೋ ಲಾಟ್ರಿ ಹೊಡಿತು ಅಂತ ಹೇಳಿದ್ರು, ಭಿಕ್ಷುಕನಿಗೆ ಲಾಟ್ರಿ ಹೊಡೆದು ಕೋಟ್ಯಾಧಿಪತಿ ಆಗ್ಬಿಟ್ಟ ಅಂತ ಹೇಳಿದ್ರು. ನಾವು ಯಾಕೆ ಆಗಬಾರ್ದು? ಹಂಗನ್ಬಿಟ್ಟು ಲಾಟ್ರಿ ಟಿಕೆಟ್ ತೊಗೊಳಕ್ಕೆ ಹೋಗಬೇಡಿ. ಭಗವಂತನ ಸ್ಮರಣೆಯನ್ನು ಮಾಡಿ. ಡಿಪ್ರೆಷನ್ಗೆ ಹೋಗಬೇಡಿ, ಪಾಸಿಟಿವ್ ಆಗಿರಿ. Think positive, be positive, get positive results ಅಷ್ಟೇ. Be positive always. ಯಾವಾಗಲೂ ಸಕಾರಾತ್ಮಕವಾದ ಜೀವನವನ್ನು ನಡೆಸೋದ್ರಿಂದ ನಾವೆಲ್ಲರೂ ಸಕಾರಾತ್ಮಕವಾಗಿ ಜೀವನವನ್ನು ನಡೆಸ್ತಾ ಹೋಗಬಹುದು. ನಾಳೆಯ ಭರವಸೆ ಇದ್ರೇ ಜೀವನ, ನಾಳೆ ಭರವಸೆ ಇಲ್ಲದೆ ಇದ್ರೆ ಜೀವನ ಅನ್ನೋದೇ ಇಲ್ಲ. ನಿನ್ನೆದು ಮರ್ತೋಯ್ತು ಬಿಟ್ಬಿಡಿ, ನಿನ್ನೆ ಯಾರೋ ಬೈದ ಅಂತ ಇವತ್ತು ಕೊರಗಬೇಡಿ. ಅದಕ್ಕೋಸ್ಕರ ಭಗವಂತ ಮರೆವು ಅನ್ನೋದನ್ನ ಇಟ್ಬಿಟ್ಟ. ಏನು ಅಪ್ಪ ಅಮ್ಮ ಅಂತಂದರೆ ಆಕಾಶದಷ್ಟು ಪ್ರೀತಿಯನ್ನು ಇಟ್ಕೊಂಡಿರ್ತೀವಿ. ಇನ್ನು ಲವ್ ಮಾಡಿ ಮದುವೆ ಆಗಿರೋರಂತೂ ಗಂಡ ಹೆಂಡತಿ ಬಿಟ್ಟರೆ ಎಲ್ಲಿ ನನ್ನ ಹೆಂಡತಿನ ಯಾರು ಹೊತ್ಕೊಂಡು ಹೋಗ್ಬಿಡ್ತಾರೋ ಅನ್ನೋ ರೀತಿಯಲ್ಲಿ ಜೀವನ ನಡೆಸ್ತೀವಿ. ಅದೇ ಹೆಂಡತಿ ಆಗಲಿ ಗಂಡ ಆಗಲಿ ಸತ್ತರೆ 11 ದಿನ ದುಃಖ ಪಡ್ತೀವಿ, 12ನೇ ದಿನ ಆರಾಮಾಗಿ ಅವ್ರ ಹೆಸರು ಹೇಳ್ಕೊಂಡು ಊಟ ಮಾಡ್ತೀವಿ. 11 ದಿನವೂ ಊಟ ಇಲ್ಲದೆ ಅಂತೂ ಏನಿರಲ್ಲ. ಅವರ ಹೆಣ ಆಚೆ ಹೋಗ್ತಿದ್ದಂಗೆ ಹಶು ಶುರುವಾಗುತ್ತೆ, ತಲೆ ಮೇಲೆ ನೀರು ಬೀಳ್ತಿದ್ದಂಗೆ ಹಶು ಶುರುವಾಗುತ್ತೆ, ಚೆನ್ನಾಗಿ ಊಟ ಮಾಡ್ತೀವಿ. ಯಾಕೆ ಅಂತಂದರೆ ಭಗವಂತ ಮರುವು ಅನ್ನೋದನ್ನು ಕೊಟ್ಟ. ಯಾಕೆ ಕೊಟ್ಟ ಅಂತಂದರೆ ಮರವಿಲ್ದಿರ ಇದ್ದಿದ್ರೆ ನಾವ್ಯಾರೂ ಇರ್ತಾ ಇರಲಿಲ್ಲ ಭೂಮಿ ಮೇಲೆ. ಎಲ್ಲರೂ ಮೆಂಟಲ್ ಹಾಸ್ಪಿಟ್ಲು ಕೂಡ ಇರೋಕ್ಕೆ ಸಾಧ್ಯ ಇರ್ತಾರೆ. ಯಾಕಂದರೆ ಡಾಕ್ಟ್ರುಗಳು ಮೆಂಟಲ್ ಆಗ್ಬಿಟ್ರು.
ಅಲ್ವಾ? ಅದರಿಂದ ಮರೆವು ಅನ್ನೋ ಒಂದು ಮಹತ್ತರವಾದ ನಿಧಿಯನ್ನು ಭಗವಂತ ನಮಗೆ ಕೊಟ್ಬಿಟ್ಟಿದ್ದಾನೆ. ಅದನ್ನು ಮರೆಯೋದಕ್ಕೆ ಪ್ರಯತ್ನ ಮಾಡಿ. ಕೆಟ್ಟ ಘಟನೆಗಳನ್ನೆಲ್ಲ ಮರಿತಾ ಹೋಗಿ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗಿ, ಸಕಾರಾತ್ಮಕವಾದ ಚಿಂತನೆಯನ್ನು ಬರೋದಕ್ಕೆ ಸದಾಕಾಲ ದತ್ತನ ಧ್ಯಾನವನ್ನು ಮಾಡಿ ಅಂತ ಹೇಳಿ ತಿಳಿಸ್ತಾ, ಬೆಳಗ್ಗೆ ಎದ್ದು ಈ ರೀತಿ ದಿನಾ ಮಾಡೋಕ್ಕೆ ಶುರು ಮಾಡಿ. ನಿಮಗೆ ಬರೆಯೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ಇವತ್ತಷ್ಟು ಒತ್ತಡದ ಜೀವನ. ಆದರೂ ಪರವಾಗಿಲ್ಲ, 5 ನಿಮಿಷ ಮುಂಚೆ ಎದ್ಬಿಟ್ಟು ಬರೀರಿ ಹೆಸರನ್ನು. ದಿನಾಗಲೂ ಇವನಿಗೆ ದುಡ್ಡು ಕೊಟ್ಟಿದ್ದೀನಿ, ಇವನಿಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಟಿಕ್ ಮಾರ್ಕ್ ಮಾಡ್ತಾ ಹೋಗಿ. ಮನಸ್ಸು ಕೂಡ ಅದನ್ನೇ ಹೇಳುತ್ತೆ. ಯಾವಾಗ ಆ ಮನಸ್ಸಿಗೆ ಪಾಸಿಟಿವ್ ಆಗಿ ಥಾಟ್ಸ್ ಬರೋಕ್ಕೆ ಶುರುವಾಗುತ್ತೆ, ನಮ್ಮ ಸುತ್ತ ಪಾಸಿಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆಟೋಮೆಟಿಕ್ಕಾಗಿ ಮಹಾಲಕ್ಷ್ಮಿ ಒಳಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಸಕ್ತೊಮಿವತಿತವುನಾ ಪುನಂತೋ ಯತ್ರ ಧೀರ ಮನಸಾ ವಾಚಮಕ್ರತ ಅತ್ರ ಸಖಾ ಆಯ ಸಖ್ಯಾನಿ ಜಾನತೆ ಭದ್ರೇಶ ಲಕ್ಷ್ಮೀರ್ನಿಹಿತಾಧಿವಾಚೆ ಅಂತ ಮಂತ್ರ. ಇದರ ಅರ್ಥನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.